ನಮಸ್ಕಾರ ಬಂಧುಗಳೇ, ನಿಮಗೆಲ್ಲರಿಗೂ ಕೂಡ SPARKLRRNAVEEN ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ರಿಟೆನ್ಷನ್ ಜಾಕ್ಪಾಟ್ ಬಂಧುಗಳೇ, ರಿಟೆನ್ಷನ್ನಲ್ಲಿ ಆರ್ ಸಿ ಬಿ ಈ ಬಾರಿ ಜಾಕ್ಪಾಟ್ ಹೊಡೆದಿದೆ ಅಂತ ಹೇಳ್ಬೋದು. ಪ್ರತಿ ಬಾರಿ I P ಎಲ್ನಲ್ಲಿ ಟೀಕೆಗೆ ಒಳಗಾಗ್ತಿದ್ದ ಆರ್ ಸಿ ಬಿ ಈ ಬಾರಿ ಮಾತ್ರ ಹೊಗಳಿಕೆಗೆ ಒಳಗಾಗ್ತಾ ಇದೆ. ಯಾಕಪ್ಪ ಅಂದರೆ ಯಾವುದಾದ್ರೂ ಒಳ್ಳೆಯ ಕಾರ್ಯಗಳು ನಡೀತಾ ಇದ್ದರೆ ಆ ತಂಡಕ್ಕೆ ಒಂದಿನೊಂದು ರೀತಿಯಲ್ಲಿ ಒಳ್ಳೆಯದೇ ಆಗ್ತಾ ಇರುತ್ತೆ. ಆರ್ ಸಿ ಬಿ ಕಪ್ ಗೆದ್ದಿದ್ದೇ ಗೆದ್ದಿದ್ದು, ಕೆಲವು ಅಹಿತಕರ ಘಟನೆ ನಡೆದರೂ ಕೂಡ ನಂತರ ಶುಭ ಸಮಾಚಾರದ ವಿಷಯಗಳೇ. ಈ ಬಾರಿ ರಿಟೆನ್ಷನ್ನಲ್ಲಿಯೂ ಕೂಡ ಆರ್ ಸಿ ಬಿಗೆ ಜಾಕ್ಪಾಟ್ ಇದೆ. ಆ ಜಾಕ್ಪಾಟ್ ಯಾವುದು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಬ ಜಾಕ್ಪಾಟ್ ಏನಪ್ಪ ಅಂದರೆ ವಿಶ್ವ ದರ್ಜೆಯ ಐದು ಆಟಗಾರರನ್ನ ಕೇವಲ ಒಂಬತ್ತು ಪಾಯಿಂಟ್ ಏಳು ಕೋಟಿ ರೂಪಾಯಿಗೆ ರಿಟೈನ್ ಮಾಡಿಕೊಂಡಿದೆ. ವಿಶ್ವ ದರ್ಜೆಯ ಆಟಗಾರರು ಯಾರ್ಯಾರು ಅಂತ ನಾವು ಹೇಳೋದೇ ಬೇಕಿಲ್ಲ. ಮೊದಲನೆಯವರು ನಮ್ಮ Romario Shepherd. Romario Shepherd ಅವರನ್ನು ಒಂದು ಪಾಯಿಂಟ್ ಐದು ಕೋಟಿ ರೂಪಾಯಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆರ್ ಸಿ ಬಿ ಆಡಿಸಿತ್ತು. ಈ ಬಾರಿ ಕೂಡ ಅದೇ ಆಟಗಾರರನ್ನು ಒಂದು ಪಾಯಿಂಟ್ ಐದು ಕೋಟಿ ರೂಪಾಯಿಗೆ ರಿಟೈನ್ ಮಾಡಿಕೊಂಡಿದೆ. ಇದು ಖಂಡಿತವಾಗಿಯೂ ಆರ್ ಸಿ ಬಿಯ ಜಾಕ್ಪಾಟ್ ಅಲ್ವೇ? ಆರ್ ಸಿ ಬಿಗೆ ಅದ್ಭುತ ಜಾಕ್ಪಾಟೇ ಹೊಡೆದಿದೆ. ರೊಮಾರಿಯೋ ಶೆಪರ್ಡ್ನಂತಹ ಬಿಗ್ ಹಿಟ್ಟರ್ ಏನಿಲ್ಲ ಅಂದರೂ ಕೂಡ ಹದಿನೈದು ಕೋಟಿ ರೂಪಾಯಿಯವರೆಗೂ ಕೂಡ ಬಿಡ್ಡಾಗ್ತಕ್ಕಂಥ ಆಟಗಾರ. ಎರಡನೆಯ ಜಾಕ್ಪಾಟ್ ಯಾವುದಪ್ಪ ಅಂದರೆ ಟಿಮ್ ಡೇವಿಡ್. ಟಿಮ್ ಡೇವಿಡ್ ಅವರನ್ನು ಮೂರು ಕೋಟಿ ರೂಪಾಯಿಗೆ ಆರ್ ಸಿ ಬಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಡಿಸಿತ್ತು. ಈ ಬಾರಿ ಕೂಡ ಆರ್ ಸಿ ಬಿಗೆ ಅದೇ ಜಾಕ್ಪಾಟ್ ಹೊಡೆದಿದೆ. ಏನಪ್ಪ ಅಂದರೆ ಟಿಮ್ ಡೇವಿಡ್ ಅಂತಹ ಬಿಗ್ ಹಿಟ್ಗಳನ್ನು ಹೊಡೆಯುವಂಥ ಆಟಗಾರ ಈ ಬಾರಿ ಆರ್ ಸಿ ಬಿಗೆ ಕೇವಲ ಮೂರು ಕೋಟಿ ರೂಪಾಯಿಗಳಿಗೆ ಲಭ್ಯವಿದ್ದಾರೆ. ಇದು ಜಾಕ್ಪಾಟ್ನ ಇನ್ನೊಂದು ವಿಷಯವೇ ಅಲ್ಲವೇ? ಹಾಗೆಯೇ ಆರ್ ಸಿ ಬಿಗೆ ಮತ್ತೊಂದು ಜಾಕ್ಪಾಟ್, ಜೇಕಬ್ ಬೆಥೆಲ್ನನ್ನು ಆರ್ ಸಿ ಬಿ ಕೇವಲ ಎರಡು ಪಾಯಿಂಟ್ ಆರು ಕೋಟಿ ರೂಪಾಯಿಗಳಿಗೆ ರೀಟೈನ್ ಮಾಡಿಕೊಂಡಿದೆ. ಇವರು ಅದ್ಭುತ ಲೆಫ್ಟ್ ಹ್ಯಾಂಡ್ ಆಟಗಾರ, ಹಾಗೆಯೇ ಇಂಗ್ಲೆಂಡ್ನ ನಾಯಕನಾಗಿಯೂ ಕೂಡ ಗುರುತಿಸಿಕೊಂಡಿದ್ದು ಆರ್ ಸಿ ಬಿಯ ಭವಿಷ್ಯದ ತಾರೆ ಕೂಡ ಹೌದು. ಈ ಆಟಗಾರ ಕೂಡ ಸುಮಾರು ಹನ್ನೊಂದರಿಂದ ಹನ್ನೆರಡು ಕೋಟಿವರೆಗೂ ಕೂಡ ಬಿಡ್ಡಾಗುವಂಥ ಸಾಮರ್ಥ್ಯ ಹೊಂದಿರುವ ಆಟಗಾರ. ಹಾಗಾಗಿ ಇದು ಕೂಡ ನಮಗೆ ದೊಡ್ಡ ಜಾಕ್ಪಾಟೆ. ನಂತರ ಜಾಕ್ಪಾಟ್ ಯಾವುದಪ್ಪ ಅಂದರೆ ಬೌಲಿಂಗ್ ವಿಭಾಗದಲ್ಲಿ ಮೊಲಿಂಗನನ್ನು ಕಾಪಿ ಮಾಡಿದಂತೆ ಬೌಲಿಂಗ್ ಮಾಡುವ ನುವನ್ ತುಷಾರ ಈ ಬಾರಿ ಆರ್ ಸಿ ಬಿಯಲ್ಲಿ ಒಂದು ಪಾಯಿಂಟ್ ಆರು ಕೋಟಿ ರೂಪಾಯಿ, ಸುಮಾರು ನಮ್ಮ ಪರ್ಸಲ್ಲಿ ಒಂದಿಷ್ಟು ಎಂಟರಿಂದ ಒಂಬತ್ತು ಕೋಟಿ ಉಳಿದಿದೆ ಅಂತ ಹೇಳ್ಬೋದು. ಅದ್ಭುತ ಹ್ಯಾರ್ಕರ್ ಮಾಡಿ ಈಗಾಗಲೇ ಅದ್ಭುತ ಫಾರ್ಮಲ್ಲಿರುವ ನುವನ್ ತುಷಾರ ಆರ್ ಸಿ ಬಿ ಪರ ಆಡ್ತಾ ಇದ್ದಾರೆ. ಖಂಡಿತವಾಗಿಯೂ ಕೂಡ ಇದು ಆರ್ ಸಿ ಬಿಗೆ ದೊಡ್ಡ ಜಾಕ್ಪಾಟೆ. ನಂತರ ನಾವು ನಮಗೆ ಹೊಡೆದಂಥ ಜಾಕ್ಪಾಟ್ ರಿಟೈನಲ್ಲಿ ಯಾವುದಪ್ಪ ಅಂದರೆ ದೇವದತ್ ಪಡಿಕಲ್. ಹೌದು, ದೇವದತ್ ಪಡಿಕಲ್ಗೆ ಎರಡು ಕೋಟಿ ಕೊಟ್ಟಿದ್ದೀವಿ, ಆದರೆ ದೊಡ್ಡ ಮೊತ್ತ ಅಂತ ಅನ್ಕೊಬೋದು. ಖಂಡಿತವಾಗಿಯೂ ಕೂಡ ದೇವದತ್ ಪಡಿಕಲ್ ಎರಡು ಸಾವಿರದ ಇಪ್ಪತ್ತೈದರ I P ಎಲ್ನಲ್ಲಿ ತೋರಿದಂತಹ ಪ್ರದರ್ಶನ ಗಮನಿಸಿದರೆ ಹಿಂದಿನ ಯಾವುದೇ ಸೀಸನ್ಗಳಲ್ಲೂ ಕೂಡ ಈ ರೀತಿಯ ಅದ್ಭುತ ಆಟವನ್ನು ಆಡಿರಲಿಲ್ಲ. ಮೂರನೇ ಕ್ರಮಾಂಕದಲ್ಲಿ ಆಡುವ ಈ ಎಡಗೈ ದಾಂಡಿಗನಿಗೆ ಎರಡು ಕೋಟಿ ಕೊಟ್ಟಿರ್ತಕ್ಕಂಥದ್ದು ಕಡಿಮೆ ಮೊತ್ತವೇ ಸರಿ. ಖಂಡಿತವಾಗಿಯೂ ಕೂಡ ಈ ಐದು ವಿಶ್ವ ದರ್ಜೆಯ ಆಟಗಾರರನ್ನು ಆರ್ ಸಿ ಬಿ ಒಂದು ರಿಟೆನ್ಷನ್ ಮಾಡಿಕೊಂಡು ಅದು ಕೂಡ ಅತಿ ಕಡಿಮೆಯ ಬೆಲೆಗೆ, ಅಂದರೆ ಸುಮಾರು ಒಂದು ನಲವತ್ತು ಕೋಟಿ ರೂಪಾಯಿನಾದರೂ ಆರ್ ಸಿ ಬಿ ಈ ಐದು ಆಟಗಾರರನ್ನು ರಿಟೈನ್ ಮಾಡ್ಕೊಳ್ಳೋದ್ರ ಮೂಲಕ ಉಳಿಸಿದೆ ಅಂತ ಹೇಳ್ಬೋದು. ಈ ಆಟಗಾರ ಏನಾದರೂ ಬಿಡ್ಡಿಂಗಿಗೆ ಬಂದಿದ್ದರೆ ಆರ್ ಸಿ ಬಿಗೆ ಖಂಡಿತವಾಗಿಯೂ ಸವಾಲಾಗ್ತಾ ಇತ್ತು. ಆರ್ ಸಿ ಬಿ ಅದೃಷ್ಟ ಹೇಗಿದೆ ನೋಡಿ, ಎರಡು ಸಾವಿರದ ಇಪ್ಪತ್ತೈದರ ಒಂದು I P L cup ಗೆದ್ದ ನಂತರ ಈ ಒಂದು ಅದ್ಭುತ ರಿಟೆನ್ಷನ್ ಅಂತೂ ಖಂಡಿತ ಮಾಡಿಕೊಂಡಿದೆ ಬಂಧುಗಳೇ. ಈ ರಿಟೆನ್ಷನ್ ನಿಮಗೇನನ್ನಿಸ್ತು ಅಂತಕ್ಕಂಥದ್ದನ್ನ ಕಾಮೆಂಟ್ ಮಾಡಿ. ಯಾರಿಗೆ ಈ ಒಂದು ಐದು ಆಟಗಾರರಲ್ಲಿ ಕಡಿಮೆ ಬೆಲೆಗೆ ರಿಟೈನ್ ಆದಂಥ ನಂಬರ್ ಒನ್ ಆಟಗಾರ ಯಾರು ಅನ್ನೋದನ್ನು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆಯೇ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.